ಬೀದರ್ ವಿಧಾನಸಭಾ ಕ್ಷೇತ್ರದ ವಿಜಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅಲ್ಪ ಸಮಯದಲ್ಲಿ ಸಾಕಷ್ಟು ಕಾರ್ಯಕರ್ತರು ಇವತ್ತು ಹರಿಯಾಣದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿನ ಜನ ಪೂರ್ಣ ಪ್ರಮಾಣದ ಬಹುಮತವನ್ನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಜಮ್ಮು ಕಾಶ್ಮೀರ್ನಲ್ಲಿ ನಾವು ದೊಡ್ಡ ಪಾರ್ಟಿಯಾಗಿ ಇವತ್ತು ಕಾಶ್ಮೀರ್ನ ಮಹಾಜನತೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದವನ್ನ ಮಾಡಿದೆ. ಅದಕ್ಕೋಸ್ಕರ ಆ ಮಹಾಜನತೆಗೆ ಅಭಿನಂದನೆಗಳನ್ನ ಕೊಡಬೇಕು. ಇವತ್ತು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ, ಅದರ ಸರ್ಕಾರದ ನೇತೃತ್ವಕ್ಕೆ ಇವತ್ತು ಹರಿಯಾಣ ಆಗಲಿ ಕಾಶ್ಮೀರ ಆಗಲಿ ಅಲ್ಲಿನ ಮಹಾಜನತೆ ಒಪ್ಕೊಂಡಿದೆ. ಕಾಂಗ್ರೆಸ್ನವರು ಏನು ಹುನ್ನಾರ ಮಾಡಿದ್ರು ಕಿಸಾನ್ ಆಂದೋಲನ ಅಂತೇಳಿ, ಅದಕ್ಕೆ ಯಾವುದೂ ಸೊಪ್ಪು ಸೊಪ್ಪು ಕೊಡ್ಲಿಲ್ಲ. ಜನ ಬಿಜೆಪಿ ಪರವಾಗಿದ್ದಾರೆ, ಮೋದಿ ನಾಯಕರ ಪರವಾಗಿ ಪರವಾಗಿದ್ದಾರೆ. ನಮ್ಮ ಬಿಜೆಪಿಯ ರಾಷ್ಟ್ರೀಯ ನಾಯಕತ್ವಕ್ಕೆ, ಪ್ರಧಾನಮಂತ್ರಿಗಳಿಗೆ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ನಮ್ಮ ಬಿಜೆಪಿ ನಾಯಕತ್ವಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮತ್ತ ಹರಿಯಾಣ ಮಹಾಜನತೆ, ಕಾಶ್ಮೀರ್ ಮಹಾಜನತೆ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇವೆ.
ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಹರಿಯಾಣದ ವಿಜಯೋತ್ಸವ ಹಾಗೂ ಜಮ್ಮು ಜಮ್ಮು ಕಾಶ್ಮೀರದಲ್ಲಿ ಪ್ರಬಲವಾದಂತಹ ವಿರೋಧ ಪಕ್ಷವಾಗಿ ಹೊರಹೊಮ್ಮಿದ್ದಕ್ಕಾಗಿ ಬೀದರ್ ವಿಧಾನಸಭಾ ಕ್ಷೇತ್ರದಿಂದ ನಮ್ಮೆಲ್ಲರ ನಾಯಕರು ಹಾಗೂ ಕಾರ್ಯಕರ್ತರ ಜೊತೆಯಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ವಿಜಯೋತ್ಸವದ ಮುಖಾಂತರ ಕಾಂಗ್ರೆಸ್ಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಎಷ್ಟೇ ದುಡ್ಡು ಖರ್ಚು ಮಾಡಿ, ಎಷ್ಟೇ ಹೋರಾಟಗಳು ಭಾರತೀಯ ಜನತಾ ಪಕ್ಷದ ವಿರುದ್ಧ, ದೇಶದ ಪ್ರಧಾನಿ ವಿರುದ್ಧ ಮಾಡಿಸಿದ್ರು ಕೂಡ ಅಲ್ಲಿನ ಜನ ಭಾರತೀಯ ಜನತಾ ಪಕ್ಷದ ಕೈ ಹಿಡಿದಿದ್ದಾರೆ. ಈಗಲಾದ್ರೂ ಈ ಕಾಂಗ್ರೆಸ್ನ ಪಪ್ಪು ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಎಚ್ಚೆತ್ಕೊಳ್ಬೇಕು. ನೀವು ಇಡೀ ಜಗತ್ತಿನಲ್ಲಿ ಎಲ್ಲೇ ಹೋಗಿ ಭಾರತೀಯ ಜನತಾ ಪಕ್ಷದ ಹೆಸರು ಕೆಡಿಸೋ ಅಂತ ಕೆಲಸ ಮಾಡ್ಲಿ, ಹರಿಯಾಣದಲ್ಲಿ ಹೋರಾಟಗಳ ಮುಖಾಂತರ ಹೆಸರು ಕೆಡಿಸೋ ಕೆಲಸ ಮಾಡಿದ್ರು ಕೂಡ ಈ ದೇಶದ ಜನ ನರೇಂದ್ರ ಮೋದಿಯ ಕೈ ಬಿಡ್ಲಿಲ್ಲ ಅನ್ನುವಂತ ಮಾತು ಈ ಒಂದು ವಿಜಯೋತ್ಸವದ ಮುಖಾಂತರ ತಿಳಿಸ್ತದೆ.